ಕರ್ನಾಟಕದಲ್ಲಿ ಯಾರು ಇರಲಿಲ್ಲ.
ಎಲ್ಲೋ ಒಂದ್ ಕಡೆ ನಮಗೂ ಅನಿಸ್ತದೆ, ಇದು ನಮ್ಮ ರಾಜ್ಯದವ್ರನ್ನ ಯಾರೋ ಮಾಡ್ಬೇಕಾಗಿತ್ತಂತ, ಆಚೆ ಅವ್ರನ್ನ ಕರ್ಕೊಂಡ್ ಬರೋದು ಮಾಡ್ಬೇಕಾ, ನಮ್ಮ ರಾಜ್ಯದಲ್ಲೇ ನಟಿಗಳು ಬಹಳ ಬಹಳ ಜನ ಇದ್ದಾರೆ, ಇಲ್ಲೇ ಮಾಡ್ಬೇಕಂತ ನನ್ನ ಅಭಿಪ್ರಾಯ.
ಸರ್, ನಿಮ್ಮ ಪಕ್ಷದವರೇ ಇದ್ರಲ್ಲ ಸರ್, ರಮ್ಯಾ ಅವರು ಇದ್ರು.
ನನ್ನ ಆಯ್ತು, ಈಗ ನಾನು ಹೇಳ್ತಾ ಇಲ್ವಾ, ನನ್ನ ಅಭಿಪ್ರಾಯನೂ ಅದೇ ಇದೆ, ನಮ್ಮ ರಾಜ್ಯದವ್ರನ್ನ ಮಾಡ್ಬೇಕಂತ ನನ್ನ ಅಭಿಪ್ರಾಯ ಇದೆ.
ಅಣ್ಣಪ್ಪ ಲೋಗೋ ಒಳಗೆ ತಗೋ.
ಸರ್, ಈಗ ನೀವೇನೋ ಸಲಹೆ ಕೊಟ್ಟಿದ್ದೀರಾ ಅಂತೇಳಿ ವಿಜೇಂದ್ರ ಅವ್ರು ಏನೋ ಹೇಳ್ತಿದಾರೆ ಅನ್ನೋದು.
ಅಲ್ಲ, ಕೆಳಗಿಂದ.
ಯಾರು ಏನು ಯಾರು ಸಲಹೆ ಕೊಟ್ಟಿದ್ದಾರೆ?
ಬಿಜೆಪಿ ರಾಜ್ಯಾಧ್ಯಕ್ಷ ತಮ್ಮಣ್ಣ ಅವ್ರನ್ನ ಆಯ್ಕೆ ಮಾಡಕ್ ನೀವೇ ಸಲಹೆ ಕೊಟ್ಟಿದ್ದೀರಾ ಅಂತ ಹೇಳ್ತಿದ್ದಾರೆ.
ತಮನ್ ಅವ್ರನ್ನ ಆಯ್ಕೆ ಮಾಡಕ್ಕೆ.
ವಿಜೇಂದ್ರ ಯಾವಾಗ ಬಂದಿದ್ರು? ಮಧ್ಯವರ್ತಿ ಯಾವಾಗ ಬಂದಿದ್ರಂತೆ ಅವರು? ಅವ್ರ ಜೊತೆಲಿ ಬಂದಿದ್ರಂತ
ಇಲ್ಲ ಸರ್, ಅದು ನಮ್ಗೆ.
ಇಲ್ಲ, ನನ್ನ ಜೊತೆಲಿ ಬಂದಿರ್ಬೋದು ಅವರು.
ಹಾಂ ಹಾಂ
ಆ ಥರ ಇಲ್ಲ, ಎಲ್ಲ ಒಂದ್ ಕಡೆ ನಮ್ಮ ರಾಜ್ಯದಲ್ಲೇ ಮಾಡ್ಬೇಕು.
ಸರ್, ಕ್ಯಾಬಿನೆಟ್ ಏನಾದ್ರು ಸರ್ ರೀಶಫಲ್ ಆಗುತ್ತೆ ಅಂತ ಹೇಳಿ.
ಇಲ್ಲ, ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ, ಹೈಕಮಾಂಡ್ ಏನು ತೀರ್ಮಾನ ಮಾಡಿದ್ರು ನಾವೆಲ್ಲ ಬದ್ಧ. ಸದ್ಯಕ್ಕೆ ಆ ಥರ ಏನಿಲ್ಲ, ಏನೋ ಸುದ್ದಿ. ಹೈಕಮಾಂಡ್ ಯಾವಾಗ ಬೇಕಾದ್ರೂ ಮಾಡ್ಬೋದು. ಹೈಕಮಾಂಡ್ ಏನು ಇದು ಮಾಡೋಂಗಿಲ್ಲ, ನಮ್ದು ಯಾರ್ದು ಅಭ್ಯಂತರ ಇಲ್ಲ. ನಾವು ಹೈಕಮಾಂಡ್ ಪಕ್ಷದ ಶಿಸ್ತಿನ ಸಿಪಾಯಿ, ನಾವು ಹೈಕಮಾಂಡ್ ಗೆರೆ ಹಾಕಿ ನಾವೆಲ್ಲ ಯಾರು ಗೆರೆದ
ಸರ್, ಈಗ ಕೊರೋನಾ ಮತ್ತೇನೋ ಒಂದು ವಿಚಾರ ಇರುತ್ತೆ ಸರ್, ಯಾವ ರೀತಿ ಸಿದ್ಧತೆ ಆಗಿದೆ ಸರ್ಕಾರ?
ಇಲ್ಲ ಮಾಡ್ತಾ ಇದ್ವಿ. ಎಲ್ಲ ಕಡೆ ಮಾಸ್ಕ್ ಕಡ್ಡಾಯ ಮಾಡ್ಬೇಕಂತ ಏರ್ಪೋರ್ಟಲ್ಲಿ ಕಡ್ಡಾಯ ಮಾಡಿದ್ದಾರೆ. ನಮ್ಮ ಸೇಫ್ಟಿ ನಾವು ನೋಡ್ಕೊಳ್ತೇವೆ. ನಾವು ಅನುಭವಿಸಿರೋದು ಹೋದ ಸತಿ ಕೊರೋನಾ ಬಂದು 2020ರಲ್ಲಿ ನಾವು ಅನುಭವಿಸಿರೋದು ತಮಗೆಲ್ಲ ಗೊತ್ತಿದೆ. ಹಾಗಾಗಿ ನಮ್ಮ ಕೇರ್ ನಾವೇ ತೊಗೊಳ್ಬೇಕಾಗುತ್ತೆ. ಹಾಗಾಗಿ ಕಡ್ಡಾಯ ಏರ್ಪೋರ್ಟಲ್ಲಿ ಕಡ್ಡಾಯ ಮಾಡಿದೆ. ಅಷ್ಟೇನು ಭಯ ಬೀಳೋದು ಬೇಕಾಗಿಲ್ಲ ಸದ್ಯಕ್ಕೆ. ಭಯ ಬೀಳೋದು ಆ ಥರ ಸೀರಿಯಸ್ ಏನಿಲ್ಲ, ಆ ಥರ ಸೀರಿಯಸ್ ಏನಿಲ್ಲ. ಸೀರಿಯಸ್ ಇಲ್ಲ ಅಂತನೂ ನಾವು ನೆಗ್ಲೆಕ್ಟ್ ಮಾಡೋದು ಬೇಕಾಗಿಲ್ಲ. ನಮ್ಮ ಕೇರ್ ನಾವು ತೊಗೊಳ್ಬೇಕಾಗ್ತದೆ.
ಸರ್, ನೀತಿ ಆಯೋಗ ಕೌನ್ಸಿಲ್ ಮೀಟಿಂಗಿಗೆ ಯಾಕೆ ಸರ್ ಸಿಎಂ ಹೋಗ್ತಾ ಇಲ್ಲ?
ಯಾವುದು ಅವ್ರನ್ನ ಕೇಳ್ಬೇಕು, ನಾನು ಕೇಳ್ರಿ ನೀವು.
ನೀತಿ ಆಯೋಗ ಕೌನ್ಸಿಲ್ ಮೀಟಿಂಗಿಗೆ. ಸರ್, ಆಮೇಲೆ ಡಿಸೆಂಬರ್ ಸರ್.
ಬಿಡಿ.
ಈ ಸಿರಾ ಮೊತ್ತಲ್ಲ ಭಯ.